ಎರಡನೇದು ಏನಂದರೆ, ಶ್ರೀಮಂತರು ಎಲ್ಲರೂ ಇದ್ದಾರೆ, ಮನಸ್ಸು ಬರಬೇಕು. ಪಾಪ ಅವ್ರಿಗೆ ದಾರಿ ಇಲ್ಲ, ದುಡ್ಡಿದೆ, ಕೊಡೋಕ್ಕೂ ಮನಸ್ಸು ಇದೆ, ಆದರೆ ಯಾರೂ ತೋರಿಸ್ಕೊಡ್ತಾ ಇಲ್ಲ. ನಾವು ಸಾಯುವಾಗ ಏನು ತಗೊಂಡು ಹೋಗ್ತೀವಿ? ಏನೂ ತಗೊಂಡೋಗಲ್ಲ, ಎಲ್ಲ ಇಲ್ಲೇ ಬಿಟ್ಟು ಹೋಗಬೇಕು. ಅದರಿಂದ ಯಾಕೆ ಇದೆಲ್ಲ ಬಡವ್ರಿಗೆ ಒಂದು ಸಹಾಯ ಮಾಡಿ ಆ ಪುಣ್ಯ ಕಟ್ಕೊಂಡು ಯಾಕೆ ಹೋಗ್ಬಾರ್ದು? ಇದು ನನಗೆಲ್ಲ, ಎಲ್ಲರಿಗೆ ನಾನು ನಮ್ಮ ಕರ್ನಾಟಕದಲ್ಲಿ ಇರೋ ಎಲ್ಲ ಜನಕ್ಕೆ, ಎಲ್ಲ ಕ್ಷೇತ್ರದ ಜನಕ್ಕೆ, ಇನ್ಕ್ಲೂಡಿಂಗ್ ಚಿಕ್ಕಪೇಟೆ ಕ್ಷೇತ್ರದ ಜನಕ್ಕೆ, ನಾನು ಒಬ್ಬನು ಶ್ರೀಮಂತ ಇಲ್ಲ, ಲಕ್ಷಾಂತರ ಜನ ಇದ್ದಾರೆ. ನನ್ನನ್ನು ನೋಡಿ ಅವರು ಇದರಲ್ಲಿ ಭಾಗ್ಯ ತಗೊಂಡು ಅವರು ಈ ಕೆಲಸಗಳು ಮಾಡಬೇಕು. ಒಂದು ಮನೆ ಕಟ್ಕೊಡ್ಬೇಕು, ಮತ್ತು ಒಂದು ಸ್ಕೂಲ್ ಫೀಸ್ ಕೊಡಬೇಕು, ಒಂದು ಹಾಸ್ಪಿಟಲ್ ಫೀಸ್ ಕೊಡಬೇಕು, ಒಂದು ಮದುವೆ ಮಾಡಬೇಕು, ಇಂಥದ್ದು ಹಲವಾರು ಸಮಸ್ಯೆಗಳಿದೆ. ನನ್ನನ್ನು ನೋಡಿ ಎಲ್ಲರೂ ಮಾಡಿ ಈ ಬಡವ್ರಿಗೆ ಹೆಲ್ಪ್ ಮಾಡಿ. ನಮ್ಮ ದೇಶದಲ್ಲಿ ಬಡತನ ಅಂತ ಇರಬಾರ್ದು ಅಂತ ಕಷ್ಟಪಟ್ಟು ಈ ಕೆಲಸ ಮಾಡ್ತಾಯಿದ್ದೀನಿ.